ಹೊಲದಲ್ಲಿ ಬೃಹತ್ ಹೆಬ್ಬಾವನ್ನ ಗ್ರಾಮಸ್ಥರು ರಕ್ಷಣೆ ಮಾಡಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಹೊಸನಗರದ ಮಾರುತಿಪುರ ಗ್ರಾಮ ಪಂಚಾಯತ್ನ ಕಚ್ಚಿಗೆ ಬಯಲಿನಲ್ಲಿ ಹೊಲದಲ್ಲಿ ಹೆಬ್ಬಾವು ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ರು.
ಗಾಳಿ ಆಡ್ಬೇಕು.
ಅಲ್ಲ ಈಗ ಜಗನ್
ಈ ಗ್ರಾಮದ ಗಣೇಶ್ ಭಟ್ ಹುಲಿಮನೆ ಎಂಬುವರ ಜಮೀನಿನಲ್ಲಿ ಈ ಹೆಬ್ಬಾವು ಕಾಣಿಸಿಕೊಂಡು ಆತಂಕ ಮೂಡಿಸಿತ್ತು. ಸುಮಾರು 12 ಅಡಿ ಉದ್ದದ ಬೃಹತ್ ಗಾತ್ರದ ಹೆಬ್ಬಾವು ಇದಾಗಿದ್ದು, ಬೃಹತ್ ಗಾತ್ರದ ಹೆಬ್ಬಾವನ್ನ ಗ್ರಾಮಸ್ಥರೆಲ್ಲ ಸೇರಿ ಅದಕ್ಕೆ ಹಾನಿ ಉಂಟು ಮಾಡದಂತೆ ರಕ್ಷಣೆ ಮಾಡಿದ್ರು. ಬಳಿಕ ಸ್ಥಳೀಯ ಅರಣ್ಯ ಸಿಬ್ಬಂದಿಗಳ ನೆರವಿನೊಂದಿಗೆ ಸುರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಬಿಟ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ.
ಅಲ್ಲ ಈಗ ಜಗನ್ ಇಂಟು
ಸಿಕ್ತ ಸಾಂಗು.
ಎಂತ ತಿಂದಿದ್ಯಲ್ಲ. ಅಲ್ಲ, ಈಗ ಒಂದ್ ದನ ತಿನ್ಬೋದಾ ಸರ್ ಅದು?
ತಲೆ ಏ ತಲೆ ಜಪಾನ ಜಗು.
ಹೌದಾ?
ಏ ಹಿಡ್ದವ್ರೆಲ್ಲ ಹೋಗ್ರಿ, ಯಾರ್ಯಾರು ಮುಟ್ಟಿದ್ರು ಅವರೆಲ್ಲ ಇಟ್ಕೊಳ್ಳಿ, ಎತ್ಕೊಳ್ಳಿ ಎತ್ಕೊಳ್ಳಿ, ಏನಾಗಲ್ಲ.
ಏ ಕೃಷ್ಣಮೂರ್ತಣ್ಣ ಹೋಗ, ಕೃಷ್ಣಮೂರ್ತಣ್ಣ. ಯಾರೀಗ ಡ್ರೈವಿಂಗ್ ಮಾಡೋದು ಯಾರು?